ಸರ್ಕಾರಿ ಶಾಲೆ ಉಳಿಸೋಣ ಅಭಿಯಾನದಡಿಯಲ್ಲಿ ಕೇಶಿರಾಜ ನಾಡು ಕೊಂಡಗೂಳಿ ಸ್ವಾಮಿ ವಿವೇಕಾನಂದ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಈ ಹಳ್ಳಿಯ ಬಡ ಮಕ್ಕಳ ಪ್ರತಿಭೆಯನ್ನ ಗುರುತಿಸಿ ಬಾಲ ಪ್ರತಿಭಾ ಪುರಸ್ಕಾರವನ್ನ ನೀಡಿರ್ತಕ್ಕಂತಹ ನಿವೃತ್ತ ಶಿಕ್ಷಕರು ಶ್ರೀ ಎ ಎನ್ ಬಿ ಹೆರ್ಕಲ್ ಗುರುಗಳು, ನಿವೃತ್ತ ಶಿಕ್ಷಕರು, ಇವರಿಗೆ ಅನಂತ ಅನಂತ ಧನ್ಯವಾದಗಳು. ಅದರ ಜೊತೆಗೆ ಈ ಎಲ್ಲ ಬಾಲ ಪ್ರತಿಭೆಗಳನ್ನ ಮನಗಂಡು ನಮ್ಮ ಶಾಲೆಗೆ ಬಂದು ಪುಸ್ತಕಗಳನ್ನ ವಿತರಣೆ ಮಾಡಿರ್ತಕ್ಕಂತಹ ಮತ್ತು ಪ- ಪ್ರಶಸ್ತಿ ಮತ್ತು ಪುರಸ್ಕಾರವನ್ನ, ಗೋಲ್ಡ್ ಮೆಡಲ್ಗಳನ್ನ ವಿತರಿಸಿರ್ತಕ್ಕಂತಹ ಶ್ರೀ ಮಂಜುನಾಥ್ ಮಾಗನ್ಗೇರಿ ಇವರಿಗೂ, P S P S I ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ, ನಮ್ಮ ಶಾಲೆಯ ಶಿಕ್ಷಕರವರ ಪರವಾಗಿ ಅನಂತಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಿ, ಇವರನ್ನ ದೇವರು ಆ ಭಗವಂತ ಆಯುರ ಆರೋಗ್ಯ ಆಯುಷ್ಯವನ್ನ ನೀಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಎಲ್ಲ ಮಕ್ಕಳ ಮುದ್ದು ಮಕ್ಕಳ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ವಂದನೆಗಳನ್ನ ಸಲ್ಲಿಸೋಣ. ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದಿಸೋಣ. बोलो भारत माता की! बोलो भारत माता की! ಒಂದೇ ಒಂದೇ. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ. ನನ್ನ ಶಾಲೆ ಸರಕಾರಿ ಶಾಲೆ, ನನ್ನ ಶಾಲೆ ಸರಕಾರಿ ಶಾಲೆ ಉಳಿವಿಗಾಗಿ ನಾವೆಲ್ಲರೂ ಕೈ ಜೋಡಿಸೋಣ. ಸರಕಾರಿ ಶಾಲೆ ಉಳಿವಿಗಾಗಿ ನಾವೆಲ್ಲರೂ ಕೈ ಜೋಡಿಸೋಣ. ನನ್ನ ಶಾಲೆ ನನ್ನ ಹೆಮ್ಮೆ, ಇದನ್ನ ಉಳಿಸೋಣ, ಬೆಳೆಸೋಣ.